ಎನಿ ಅರೀನಾ ನಮಗೆ ಟಾಪ್ ಬ್ರಾಸ್, ಪೊಲಿಟಿಕಲಿ ಹೇಳೋದಾದ್ರೆ ಟಾಪ್ ಬ್ರಾಸ್ ಲೀಡರ್ ಏನಾರು ಆದ್ರೆ ಈ ತರದ ವಿಷಯಗಳು ತುಂಬಾ ದೊಡ್ಡ ಸಂಚಲನ ಆಗುತ್ತೆ. ಹಾಗೆ ಚಿತ್ರರಂಗದಲ್ಲಿ ದೊಡ್ಡ ಸೂಪರ್ ಸ್ಟಾರ್ ಆದ್ರೆ ಹೆಂಗಾಗುತ್ತೆ? ಒಂದು ಕುಟುಂಬ ಅಂತ ತಗೊಂಡ್ರೆ ಹೆಡ್ ಆಫ್ the family ಅಂತ ಒಬ್ರು ಇದ್ರೆ ಅವ್ರಿಗೇನಾದ್ರು ಸಮಸ್ಯೆ ಆದ್ರೆ ಹೇಗಾದ್ರೆ ಯಾವಾಗಲೂ disrupt. It is always you know question of how we cope further. And ಲಾಭ ನಷ್ಟ ಅನ್ನೋದ್ರ ಆಚೆಗೆ ಇಲ್ಲಿ ಒಂದು ಒಬ್ಬ ವ್ಯಕ್ತಿಯ, ಒಬ್ಬ ನಟನ ಬದುಕಿನ ಕರಿಯರ್ನ ಪ್ರಶ್ನೆ, ಇನ್ನೊಂದು ಕಡೆ ಒಂದು ಜೀವದ ಪ್ರಶ್ನೆ. ಸೊ ಈ ತರ ಇರ್ಬೇಕಾದ್ರೆ ಇದು ತುಂಬಾ ಸೆನ್ಸಿಟಿವ್ ಆಸ್ಪೆಕ್ಟ್. ಇದರಲ್ಲಿ ನಾವು ಲಾಭ ನಷ್ಟಗಳನ್ನ ಹುಡುಕೋದಕ್ಕಿಂತ ಹೆಚ್ಚಿಗೆ ನ್ಯಾಯವನ್ನು ಹುಡುಕ್ಬೇಕಿದೆ, ಅರಸಬೇಕಿದೆ. ಅಂಡ್ ನ್ಯಾಯ ಯಾರ ಕಡೆ ನ್ಯಾಯ ಇರುತ್ತೋ ಅವ್ರ ನ್ಯಾಯ ದಕ್ಕಲೇಬೇಕು. ಅಂಡ್ ನಾವು ಪ್ರೀತಿಸೋ ನಟನ್ ಹಿಂಗಾಗೋದು ನಮಗೆ ತುಂಬಾ ಕಷ್ಟ ಕೊಡುತ್ತೆ, ಮನಸ್ಸಿಗೆ ಬೇಜಾರಾಗುತ್ತೆ. ಅಂಡ್ ಖಂಡಿತವಾಗ್ಲು ಅವರನ್ನ ನಂಬಿಕೊಂಡು ಒಂದಷ್ಟು ಜನ ನಿರ್ಮಾಪಕರು ಹಣ ಇನ್ವೆಸ್ಟ್ ಮಾಡಿದ್ದಾಗ ಅಂಡ್ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಅಲ್ಲಿ ಅಡಗ್ ತೊಡಗಿಸ್ಕೊಂಡಿದ್ದಾಗ ಅದು ಡೆಫಿನೆಟ್ಲಿ it is ಅದೊಂಥರ ಹಿಂಡ್ರೆನ್ಸೇ ಹೌದು, ನಿಜವಾಗ್ಲೂ ಅದು ಹಿಂಡ್ರೆನ್ಸೇ. ಬಟ್ ಎಸ್, ಅದನ್ನ ಮೀರಿ ನಾವು ಯೋಚನೆ ಮಾಡಬೇಕು. ಅಂಡ್ ಇತ್ತೀಚೆಗೆ ಅಂದ್ರೆ ನಾವು ಸ್ಟಾರ್, ಸೂಪರ್ ಸ್ಟಾರ್ ನಟರ ಸಿನಿಮಾ ಅನ್ನೋದನ್ನ ಮೀರಿ ಯಾರು ಕಲಾವಿದರು ಅಷ್ಟಾಗಿ ಪರಿಚಯನೇ ಇಲ್ಲದೆ ಇರ್ತಕ್ಕಂಥ ಸು ಫ್ರಮ್ ಸೋ ಇಷ್ಟು ದೊಡ್ಡ ಯಶಸ್ಸನ್ನು ಪಡ್ಕೊಂಡಿರೋದು ಇದೆಯಲ್ಲ, ಇದು ತುಂಬಾನೇ ತುಂಬಾನೇ ತುಂಬಾ ವೆಲ್ಕಮಿಂಗ್, ವಾರ್ಮ್, ಒಂಥರ ಅದ್ಭುತವಾದ ಒಂದು ವಿಷಯ ನಮ್ಮ ಚಿತ್ರರಂಗದ ಪರವಾಗಿ ಹೇಳೋದಾದ್ರೆ. ಅಂಡ್ ಹಳೆ ಬೇರು ಇರಬೇಕು, ಹೊಸ ಚಿಗುರು ಬರ್ತಾ ಇರಬೇಕು. ಅವಾಗಲೇ ಒಂದು ಸ್ವಾಸ್ಥ್ಯ ಅನ್ನೋದಿರುತ್ತೆ ಸಮಾಜದಲ್ಲಾಗ್ಲಿ ಅಥವಾ ಯಾವುದೇ ಸ್ಟ್ರೀಮ್ ಆಗಲಿ, ಯಾವುದೇ ಅರಿನಾ ಆಗ್ಲಿ, ಯಾವುದೇ ಕ್ಷೇತ್ರದಲ್ಲಾಗ್ಲಿ. ಸೊ ಆ ಒಂದು ಕಡೆಗೆ ನಾವೆಲ್ಲರೂ ತುಡಿಬೇಕು, ಅದ್ರ ಕಡೆ ಕೆಲಸ ಮಾಡಬೇಕು. This is my
ಮಗನ ಹೆಸರು ರಿವೀಲ್ ಮಾಡಿ ನಿಮ್ ಕಡೆಯಿಂದ ಹೇಳಿ ಸರ್, ಏನ್ ಅರ್ಥ?
Vipra N Simha ಅಂತ. ವಿಪ್ರ ಅದರಲ್ಲಿ ವಿ ಇಂದ ಶುರು ಆಗಿ ಹೆಚ್ ಇಂದ ಎಂಡ್ ಆಗುತ್ತೆ ಹೆಸರು. ನಮ್ಮ ವಿಪ್ರ ಹೆಸರು of course. And is R V I P, V I P is first three letters. And V I ಅಂದ್ರೆ ವಿಷ್ಣು, ಹೆಚ್ ಎ ಆರ್ ಅಂದ್ರೆ ಹರಾನು ಹೌದು, ಈ ಹರಿಪ್ರಿಯನೂ ಹೌದು. ಆ ವಿಷ್ಣು ಮತ್ತೆ ಶಿವನ ಸಮಾಗಮ, ಆದ್ರಿಂದ ನಮಗೆ ಅದೊಂದು ಅವರ ಅನುಗ್ರಹ ಅಂತ ನಾವು ನಮ್ಮ ಭಾವನೆ. ಅಂಡ್ ನಿಮ್ಮ ಪ್ರೀತಿಯ ಆಶೀರ್ವಾದ ಅವನ ಮೇಲಿರ್ಲಿ, ಚೆನ್ನಾಗಿ ಬೆಳಿಲಿ ಅಂತ ಆಸೆ.
Yes sir, thank.